ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಈ ಪ್ರಸ್ತುತ ದಿನಗಳಲ್ಲಿ ಬಹಳ ಪ್ರಸಿದ್ಧವಾಗಿರುವಂಥ ಜನಮನ್ನಣೆ ಪಡೆದಿರುವಂಥ ಏಕೈಕ ಪುಸ್ತಕ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ, ಹತ್ತ ಆರರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗಂತಲೇ ಇರುವಂಥ ಒಂದು ಪುಸ್ತಕ ಕೇಂದ್ರೀಯ ಪಠ್ಯ ಕನ್ನಡ ವಿದ್ಯಾರ್ಥಿಗಳಿಗೆ C B S C Kannada ವ್ಯಾಕರಣ ಸಿಂಗಾರ ಪುಸ್ತಕ ಎಲ್ಲ ರೀತಿಯಾಗುವಂಥ ವ್ಯಾಕರಣವನ್ನು ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿದ್ಯಾರ್ಥಿಗಳಿಗಾಗಿ ಎಲ್ಲ ವಿಷಯಗಳು ಸಹ ಇದರಲ್ಲಿ ಇರುತ್ತದೆ. ಈ ಒಂದು ಪುಸ್ತಕವನ್ನು ನೀವು ಕೊಂಡುಕೊಂಡರೆ ಎಲ್ಲ ರೀತಿಯ ವ್ಯಾಕರಣ ನಿಮ್ಮ ಕೈಯಲ್ಲಿದೆ ಅಂತಲೇ ಅರ್ಥ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಈ ಪುಸ್ತಕದಲ್ಲಿರುವಂಥ ಸಿ ಬಿ ಎಸ್ ಸಿ ಹತ್ತನೆಯ ತರಗತಿ ವಿದ್ಯಾರ್ಥಿಗಳಿಗೆ ಈ ಒಂದು ವ್ಯಾಕರಣ ಪುಸ್ತಕದಲ್ಲಿರುವಂಥ ಎಲ್ಲ ಅಂಶಗಳು ಇಲ್ಲಿ ಇಲ್ಲಿರುವಂಥವೇ ಬಂದಿತ್ತು. ನಾನು ಕಳೆದ ಒಂದು ವಿಡಿಯೋದಲ್ಲಿ ಪೇಜ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಈ ಪುಸ್ತಕದಲ್ಲಿರುವ ಪೇಜ್ ನಂಬರ್ನಲ್ಲಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಎಷ್ಟೆಷ್ಟು ಬಂದಿದೆ ಅನ್ನೋದನ್ನು ನಾನು ಎಲ್ಲರಿಗೂ ತೋರಿಸಿಕೊಟ್ಟಿದ್ದೀನಿ. ಓಕೆ, ಹಾಗಾಗಿ ಇಲ್ಲಿ ಎಲ್ಲ ರೀತಿಯ ವ್ಯಾಕರಣ ಇದೆ. ವ್ಯಾಕರಣ, ಪ್ರಬಂಧ, ಪತ್ರಲೇಖನ, ವರದಿ, ಉದ್ಯೋಗಕ್ಕೆ ಅರ್ಜಿ, ಗಾದೆಗಳು ನಮ್ಮ ವ್ಯಾಕರಣ ಸಿಂಗಾರ ಪುಸ್ತಕದಲ್ಲಿರುವಂಥವೇ ಇವೆಲ್ಲವೂ ಬಂದಿತ್ತು ವಿದ್ಯಾರ್ಥಿಗಳಿಗೆ, ಕಳೆದ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಸಿ ಬಿ ಎಸ್ ಸಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದಂಥ ಒಂದು ಪುಸ್ತಕ ವ್ಯಾಕರಣ ಪುಸ್ತಕ ಅಂದರೆ ಅದು ಏಕೈಕ ಪುಸ್ತಕ ಅಂದರೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ. ಈ ಪುಸ್ತಕವನ್ನು ನೀವು ಕೊಂಡುಕೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ನೂರಕ್ಕೆ ನೂರು ಅಂಕ ಖಂಡಿತವಾಗಿ ಬರುತ್ತದೆ. ಅದರಲ್ಲಿ ಯಾವುದೇ ರೀತಿಯ ಒಂದು ಇದಿಲ್ಲ, ದೋಷ ಇಲ್ಲ ಅಂತ ಹೇಳ್ತಾ, ಅಷ್ಟೇ ಅಲ್ಲ, ನೀವು ಪುಸ್ತಕಕ್ಕಾಗಿ ಮತ್ತು ಪ್ರಶ್ನೆ ಪತ್ರಿಕೆಗಾಗಿ ಸಂಪರ್ಕಿಸಿ. ಮತ್ತೆ notes, C B S C ವಿದ್ಯಾರ್ಥಿಗಳಿಗಂತಲೇ ನಾವು ಈ ವರ್ಷದಲ್ಲಿ ಒಂದು ನೋಟ್ಸ್ ಅನ್ನು ಕೂಡ ರೆಡಿ ಮಾಡಿದ್ದೇವೆ. ಹಾಗಾಗಿ ಕೆಲವೇ ದಿನಗಳಲ್ಲಿ ನಿಮ್ಮ ಕೈ ಸೇರುತ್ತದೆ. ಈ ಸಲ ಪ್ರತಿ ಶಾಲೆಯಲ್ಲಿ ಕೂಡ ಎಲ್ಲ ಮಕ್ಕಳು ನೂರಕ್ಕೆ ನೂರು ಅಂಕವನ್ನು ಗಳಿಸಬೇಕು ಅನ್ನೋ ಒಂದು ಕಾರಣವನ್ನು ಇಟ್ಟುಕೊಂಡು ನಾವು ಈ ಒಂದು ಪುಸ್ತಕವನ್ನು ಸಿದ್ಧಪಡಿಸಿದ್ದೇವೆ. ಹಾಗಾಗಿ ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂದರೆ ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು, ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಶಿಕ್ಷಕರೇ ಮತ್ತು ಪೋಷಕರೇ ಎಲ್ಲರೂ ಈ ಪುಸ್ತಕವನ್ನು ನೀವು ಕೊಂಡುಕೊಂಡರೆ ಬಹಳಷ್ಟು ನಿಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾಗುತ್ತದೆ. ಉಪಯುಕ್ತವಾಗಿರುವಂಥ ಪುಸ್ತಕ ಇದು. ಹಾಗಾಗಿ ನೋಟ್ಸು, ಪ್ರಶ್ನೆ ಪತ್ರಿಕೆ ಮತ್ತು ವ್ಯಾಕರಣ ಎಲ್ಲ ರೀತಿಯಾದಂಥ ಸಂಪನ್ಮೂಲಗಳನ್ನು, ಮೆಟೀರಿಯಲ್ಸನ್ನು ನಾವು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you. Bye bye.